ಪಾಟೀಲ್ಗೆ, ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ಗೆ.
ಯಾದಗಿರಿಯ ಪಿಎಸ್ಐ ಪರಶುರಾಮ್ ಅವರ ಸಾವು ಖಂಡಿಸಿ ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿ ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದ ಮುಂಭಾಗದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮೈಸೂರು ಜಿಲ್ಲಾ ಉಪವಿಭಾಗೀಯ ಸಂಚಾಲಕ ಮತ್ತು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿಯ ಅಧ್ಯಕ್ಷ ಮಂಜು ಶಂಕರಪುರ ನೇತೃತ್ವದಲ್ಲಿ ಪ್ರತಿಭಟನೆ ಆಯೋಜಿಸಲಾಗಿತ್ತು. ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಗಟ್ಟವಾಡಿ ಮಹೇಶ್ ಮಾತನಾಡಿ, ಬಸವಣ್ಣನವರ ವಿಚಾರಗಳನ್ನ ಜಗತ್ತಿಗೆ ತಿಳಿಸುತ್ತಿದ್ದ ವಿದ್ವಾಂಸ ಕಲಬುರ್ಗಿಯವರನ್ನ ಗುಂಡಿಟ್ಟು ಕೊಂದ ಪ್ರಕರಣ, ಮಹಿಳಾ ಹೋರಾಟಗಾರ್ತಿ Gauri Lankesh, Kolar D C D K Ravi, D Y S P Ganapathi, Chamarajanagar ಜಿಲ್ಲೆಯ ಸಂತಿಮರಹಳ್ಳಿಯ ದಲಿತ ಯುವಕರ ಜೋಡಿ ಕೊಲೆ, ಇತ್ತೀಚಿನ ಕೆಲ ದಿನಗಳಲ್ಲಿ ವಾಲ್ಮೀಕಿ ನಿಗಮದ ಲೆಕ್ಕಾಧಿಕಾರಿ ಚಂದ್ರಶೇಖರ್ ಸಾವು, ಕನಕಪುರದಲ್ಲಿ ದಲಿತ ಯುವಕನ ಕೈ ಕತ್ತರಿಸಿದ ಪ್ರಕರಣ, ಈಗ ಯಾದಗಿರಿ ಪಿಎಸ್ಐ ಪರಶುರಾಮ್ ಸಾವು ಪ್ರಕರಣ, ಇಂತಹ ಸಾಕಷ್ಟು ದಲಿತ ಅಧಿಕಾರಿಗಳು, ವಿದ್ವಾಂಸರು, ಸಾಹಿತಿಗಳ ಕೊಲೆ ಪ್ರಕರಣ ನಡೆದರೂ ರಾಜ್ಯ ಸರ್ಕಾರ ಕಠಿಣ ಕಾಯ್ದೆ ಜಾರಿ ಮಾಡಿ ಕ್ರಮ ಕೈಗೊಳ್ಳುವಲ್ಲಿ ವಿಫಲವಾಗಿದೆ ಎಂದು ಆರೋಪಿಸಿದರು. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾದಗಿರಿ ಪಿಎಸ್ಐ ಸಾವು ಪ್ರಕರಣವನ್ನ ಉನ್ನತ ಮಟ್ಟದಲ್ಲಿ ತನಿಖೆ ನಡೆಸಬೇಕು, ಇಲ್ಲದಿದ್ದಲ್ಲಿ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು. ಪಿಎಸ್ಐ ಪರಶುರಾಮ್ ಸಾವು ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು. ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಆತನ ಮಗ ಪಂಪನಗೌಡರನ್ನ ಕೂಡಲೇ ದಸ್ತಗಿರಿ ಮಾಡಿ ಜೈಲಿಗೆ ಕಳುಹಿಸಬೇಕು. ಎಂಎಲ್ಎ ಸ್ಥಾನವನ್ನ ವಜಾಗೊಳಿಸಿ ಆತನ ಆಸ್ತಿಯನ್ನ ಮುಟ್ಟುಗೋಲು ಹಾಕಬೇಕು. ಪಿಎಸ್ಐ ಪರಶುರಾಮ್ ಅವರ ಪತ್ನಿ ಶ್ವೇತಾ ಅವರಿಗೆ ಪೊಲೀಸ್ ಇಲಾಖೆಯಲ್ಲಿ ಖಾಯಂ ಹುದ್ದೆ ನೀಡಬೇಕು ಎಂಬುದು ಸೇರಿದಂತೆ ಸಾಕಷ್ಟು ಹಕ್ಕೊತ್ತಾಯಗಳನ್ನ ಮಾಡಿದ್ರ.
ಈ ದಲಿತರ ಪರವಾಗಿ ಜಗತ್ತಿಗೆ ಬಸವಣ್ಣನವರ ವಚನವನ್ನು ತಿಳಿಸ್ಕೊಡ್ತಿದ್ದಂತಹ ಇತ್ತೀಚಿನ ದಿನಗಳ ಕಲಬುರಗಿ ಹತ್ಯೆಯನ್ನು ನಾವು ನೋಡ್ಬೋದು. ಹಾಗೆ ದಿಟ್ಟ ಹೋರಾಟಗಾರ್ತಿಯಾಗಿದ್ದಂತಹ ಲ ಗೌರಿ ಲಂಕೇಶ್ರವರ ಹತ್ಯೆಯಾದದನ್ನು ಕೂಡ ನಾವು ನೋಡ್ಬೋದು. ಜನಗಳ ಪರವಾಗಿ ಸಾರ್ವಜನಿಕರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ ಕೋಲಾರದ ಡಿ ಸಿ ರವಿ ಅವರ ಸಾವನ್ನು ನಾವು ನೋಡ್ಬೋದು. ಹಾಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತದಂಥ ಪೊಲೀಸ್ ಇಲಾಖೆ ಮತ್ತೊಬ್ಬರಾದಂತಹ D Y S P Ganesh ಅವರ ಸಾವನ್ನು ನಾವು ನೋಡ್ಬೋದು. ಹಾಗೆ ದಲಿತರಲ್ಲಿ ಸಂತೆ ಮರಳಿಯಲ್ಲಿ ದಲಿತ ಯುವಕರನ್ನು ಆಡಾಗಲೇ ಜೋಡಿ ಕೊಲೆ ಮಾಡಿದಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಕನಕಪುರ ತಾಲೂಕಿನ ಮಣಗಾಳು ಅಂತ ಗ್ರಾಮದಲ್ಲಿ ದಲಿತ ಯುವಕರ ಮನೆಗೆ ನುಗ್ಗಿ ರೌಡಿ ಸೀಟರ್ ಆಗಿರ್ತಕ್ಕಂಥವ್ರು ಕೈಯನ್ನು ಕಟ್ ಮಾಡಿರ್ತಕ್ಕಂಥ ಘಟನೆಗಳನ್ನು ನೋಡಿರ್ಬೋದು. ಅದರ ಜೊತೆಯಲ್ಲೇ ಇನ್ನೂ ಮಾಸಿ ಇತ್ತೀಚಿನ ದಿನಗಳಲ್ಲಿ ಮಾಸಿಲ್ಲದೆ ಇರ್ತಕ್ಕಂಥ ವಿಚಾರ ಯಾವುದು ಅಂತಂದರೆ, ವಾಲ್ಮೀಕಿ ನಿಗಮದಲ್ಲಿ ಇರ್ತಕ್ಕಂಥ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಲೆಕ್ಕಾಧಿಕಾರಿಯ ಸಾವನ್ನು ನಾವು ನೋಡಿರ್ಬೋದು. ಇಷ್ಟೆಲ್ಲದರ ಜೊತೆಗೆ ಈ ದಲಿತ ಅಧಿಕಾರಿಯಾಗಿರ್ತಕ್ಕಂಥ ಆ ಯಾವುದು ವಿಚಾರಗಳು ಇನ್ನೂ ಮಾಸದೇ ಇರತಕ್ಕಂಥ ಸಂದರ್ಭದಲ್ಲಿ ಮತ್ತೆ ದಲಿತರಿಗೆ ಕಿರುಕುಳ ಕೊಟ್ಟು ಪರಶುರಾಮ್ ಅಂತಕ್ಕಂಥ ಒಬ್ಬ ಪಿ ಎಸ್ ಐ ಸಾವಿಗೆ ಕಾರಣ ಆಗಿದೆ ಈ ಸರ್ಕಾರ ಮತ್ತು ಅಲ್ಲಿನ ಶಾಸಕರು. ಇದನ್ನ ನಾವು ದಲಿತರ ಪರವಾಗಿದ್ದಾರೆ ಇವರು ಅಂತ ಅನ್ಕೋಬೋದಾ ಅಥವಾ ದಲಿತರ ವಿರೋಧವಾಗಿದ್ದಾರೆ ಅಂತ ಅನ್ಕೋಬೋದಾ?
ಅಲ್ವಾ? ಇಂಥ ಒಂದು ಕೃತ್ಯವನ್ನು ಎಸಗಿದಂತಹ ಶಾಸಕರು ಮತ್ತು ಆತನ ಮಗನನ್ನ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಅವರನ್ನ ಬಂಧಿಸಿ ಜೈಲುಗಟ್ಟಬೇಕು ಅಂತಕ್ಕಂಥದ್ದನ್ನ
ನಂಜನಗೂಡು ತಹಸೀಲ್ದಾರ್ಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಉಪವಿಭಾಗೀಯ ಸಂಚಾಲಕ ಮಂಜು ಶಂಕರಪುರ, ಕರ್ನಾಟಕ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಬಸವಟ್ಟಿಗೆ ನಾಗೇಂದ್ರ, ತಾಲೂಕು ಸಂಚಾಲಕ ಗಟ್ಟವಾಡಿ ಮಹೇಶ್, ಮಹದೇವಸ್ವಾಮಿ, ಬೊಕ್ಕಹಳ್ಳಿ ಮಹದೇವಸ್ವಾಮಿ, ಹುಸ್ಕೂರು ಸಿದ್ದರಾಜು, ಸುರೇಶ್, ಗಜೇಂದ್ರ, ಮರಿಸ್ವಾಮಿ ಇನ್ನೂ ಹಲವರು ಹಾಜರಿದ್ದರು. Kumar, CTV news, Nanjangud.
ಪುತ್ರ ಪಂಪನ ಗೌಡನಿಗೆ, ಶಾಸಕನ ಪುತ್ರ ಪಂಪನ.